ಹುಟ್ಟುಹಬ್ಬದ ಪ್ರಯುಕ್ತ ಡ್ರೋನ್ ಪ್ರತಾಪ್ ಅವರು 4 ಜನರಿಗೆ ಒಂದು ಕಣ್ಣಿನ ಆಪರೇಷನ್ ಅನ್ನು ಕೂಡ ಮಾಡಿಸ್ತಾರೆ. ಇತ್ತೀಚೆಗಷ್ಟೇ ಅಂದ್ರೆ ಕಳೆದ ವಾರ ಡ್ರೋನ್ ಪ್ರತಾಪ್ ಅವರ ಹುಟ್ಟುಹಬ್ಬವಿತ್ತು. ಈ ಒಂದು ಟೈಮ್ ನಲ್ಲಿ ಪ್ರತಾಪ್ ಅವರು ಮಕ್ಕಳಿಗೆ ಮತ್ತೆ ಬೇರೆಯವರಿಗೆ ಅಂದ್ರೆ ವೃದ್ಧರಿಗೆ ಬಹಳಷ್ಟು ರೀತಿಯಲ್ಲಿ ಆಪರೇಷನ್ ಅನ್ನು ಕೂಡ ಮಾಡಿಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಡ್ರೋನ್ ಪ್ರತಾಪ್ನ ಪ್ರತಿಯೊಬ್ರು ಕೂಡ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಪ್ರತಾಪ್ ಅದ್ಭುತವಾದಂತಹ ವ್ಯಕ್ತಿ. ಜೊತೆಗೆ ಈಗ ಸದ್ಯಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂತಹ ಕಾರಣ ಪ್ರತಾಪ್ಗೆ ಸಾಕಷ್ಟು ರೀತಿಯಲ್ಲಿ ಮೆಚ್ಚುಗೆ ಆಗಿರ್ಬೋದು ಎಲ್ಲವೂ ಕೂಡ ಸಿಗ್ತಿದೆ. ಕೇಕ್ ಅನ್ನು ಕೂಡ ಕಟ್ ಮಾಡ್ತಾರೆ. ಪ್ರತಾಪ್ಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಜಾಸ್ತಿ ಆಗ್ತದೆ. ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಈ ರೀತಿ ಒಂದು ಪಾರ್ಟ್ನರ್ ಆಗಿದ್ದಾರೆ. ಆ ನಿಜಕ್ಕೂ ಕೂಡ ಒಂದು ಲೆನ್ಸ್ ಅಂಡ್ ಮೆಡ್ಸ್ ಅಂತ ಒಂದು ಕಣ್ಣಿನ ಒಂದು ರೀತಿಯಲ್ಲಿ ಅಂಗಡಿ ಆಗಿರ್ಬೋದು, ಜೊತೆಗೆ ಟ್ರೀಟ್ಮೆಂಟ್ ಅನ್ನು ಕೂಡ ಅವರೇ ಕೊಡ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಅವರು ಪಾರ್ಟ್ನರ್ ಆಗಿದ್ದು ಬಹಳಷ್ಟು ಚೆನ್ನಾಗಿ ಪ್ರತಾಪ್ ಅವರು ಅವರ ಜೊತೆ ಸೇರ್ಕೊಂಡು ಒಳ್ಳೆ ಕೊಲಾಬರೇಷನ್ ಆಗಿರ್ಬೋದು, ಕೆಲಸಗಳನ್ನು ಸಹ ಮುಂದುವರಿಸ್ತಿದ್ದಾರೆ. ನಿಮ್ಗೂ ಕೂಡ ಪ್ರತಾಪ್ ಇಷ್ಟನಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಬಹಳಷ್ಟು ಚೆನ್ನಾಗಿ ಪ್ರತಾಪ್ ಅವರು ಎಲ್ಲರೊಟ್ಟಿಗೂ ಕೂಡ ಬೆರೀತಾರೆ. ಎಲ್ಲ ಫಂಕ್ಷನ್ಗಳಿಗೂ ಕೂಡ ಪ್ರತಾಪ್ ಅವರು ಆಗಾಗ ಕಾಣಿಸ್ಕೋತಾರೆ. ಯಾಕೆಂದ್ರೆ ಪ್ರತಾಪ್ನ ಸಿಕ್ಕಾಪಟ್ಟೆ ಜನ ಫಂಕ್ಷನ್ ಗಳಿಗೆಲ್ಲ ಕರಿತಿರುವಂತ ಕಾರಣ ಪ್ರತಾಪ್ ಅವರು ಹೋಗಿ ಅಲ್ಲಿ ವಿಸಿಟ್ ಮಾಡ್ತಾರೆ. ಅವರ ಜೊತೆ ಬೆರೆತು ಒಂದು ರೀತಿ ಖುಷಿಯ ಕ್ಷಣವನ್ನು ಕೂಡ ಕಳೀತಾರೆ. ಜೊತೆಗೆ ಈ ರೀತಿ ಕಣ್ಣಿನ ಆಪರೇಷನ್ ವಿಚಾರದಲ್ಲಿ 4 ಜನರನ್ನ ಆಯ್ಕೆ ಮಾಡಿ ಒಂದು ವಯಸ್ಸಾದವರಿಗೆ ಯಾರಿಗಾರು ಚಿಕಿತ್ಸೆ ಅವಶ್ಯಕತೆ ಇರುತ್ತಲ್ಲ ಅಂತವರಿಗೆ ಹೆಲ್ಪ್ ಅನ್ನು ಕೂಡ ಮಾಡಿದ್ದು ಒಂದು ಖುಷಿಯ ವಿಚಾರ.